ಮಹಿಳೆಯರಿಗೆ ಗಗನಸಖಿಯ ಉದ್ಯೋಗ ಪ್ರಮುಖ ನೌಕರಿಗಳಲ್ಲಿ ಒಂದಾಗಿದೆ. ಈ ಉದ್ಯೋಗದಲ್ಲಿ ಒಳ್ಳೆಯ ಸಂಬಳದ ಜೊತೆಯಲ್ಲಿ ಗೌರವ ಮತ್ತು ಹಾಗೇನೆ ವಿದೇಶ ಪ್ರವಾಸ ಕೂಡ ಇರುತ್ತದೆ ನೋಡಿ. ಈ ಒಂದು ಅವಕಾಶಗಳು ಅವರಿಗೆ ಲಭ್ಯವಾಗುತ್ತೆ. ಹೌದು, ಅನೇಕ ಯುವತಿಯರು ಗಗನಸಖಿಯಾಗಬೇಕು ಅಂತ ಕನಸು ಕಾಣ್ತಾರೆ. ಹಾಗಾಗಿ ವಿವಿಧ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆದು ತರಬೇತಿ ಪಡೆದುಕೊಳ್ತಾರೆ. ಈ ಉದ್ಯೋಗಕ್ಕಾಗಿ ಯುವತಿಯರು ಹಲವು ತಯಾರಿಕೆಗಳನ್ನ ಕೂಡ ಮಾಡಿಕೊಳ್ತಾರೆ ನೋಡಿ. ಜಾರ್ಖಂಡ್ನ ರಾಜಧಾನಿ ರಾಂಚಿಯ ವಾಯುಯಾನ ತಜ್ಞ ಸಂಜಿತ್ ಕುಮಾರ್ ಅವರು ಗಗನಸಖಿಯಾಗಲು ಬೇಕಾದಂತಹ ಅರ್ಹತೆಗಳ ಬಗ್ಗೆ ವಿವರವಾಗಿ ಮಾಹಿತಿ ನೀಡಿದ್ದಾರೆ. ಇದರ ಜೊತೆಯಲ್ಲಿ ಗಗನಸಖಿಯಾಗಲು ಅವರು ಏನೊಂದು ತಯಾರಿ ಮಾಡಿಕೊಳ್ಬೇಕು ಅಂತ ಕೂಡ ಮಾಹಿತಿಯನ್ನ ಹೇಳಿದ್ದಾರೆ ನೋಡಿ. ಹೌದು, ಯಾವುದೇ ವಿಷಯದಲ್ಲಿ ಪದವಿ ಪಡೆದ ನಂತರ ಫ್ಲೈಟ್ ಅಟೆಂಡರ್ ಆಗಿ ಕೆಲಸಕ್ಕೆ ಅರ್ಜಿ ಸಲ್ಲಿಸಬಹುದು. ಅಲ್ಲದೆ 12ನೇ ತರಗತಿಯಲ್ಲಿ 55% ಅಂಕಗಳನ್ನು ಪಡೆದುಕೊಂಡಿರಬೇಕು. ಇನ್ನು ಗಗನಸಖಿಯಾಗಲು ಕೇವಲ ಶೈಕ್ಷಣಿಕ ಅರ್ಹತೆ ಜೊತೆಗೆ ತಮ್ಮ ಮಾತೃಭಾಷೆ ಹಿಂದಿ ಮತ್ತು ಇಂಗ್ಲಿಷನ್ನ ನಿರರ್ಗಳವಾಗಿ ಮಾತನಾಡುವ ಸಾಮರ್ಥ್ಯವನ್ನ ಹೊಂದಿರಬೇಕು. ಇದಲ್ಲದೆ ನೀವು ಒಂದಕ್ಕಿಂತ ಹೆಚ್ಚು ವಿದೇಶಿ ಭಾಷೆಗಳನ್ನು ಬಲ್ಲವರಾಗಿದ್ದರೆ ನಿಮಗೆ ಹೆಚ್ಚು ಅವಕಾಶಗಳು ಲಭ್ಯವಾಗುತ್ತೆ ನೋಡಿ. ಇನ್ನು ಗಗನಸಖಿಯರ ನೇಮಕಾತಿ ವೇಳೆ ದೈಹಿಕ ರಚನೆ, ತೂಕ ಇತ್ಯಾದಿ ಅಂಶಗಳನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತೆ. ಗಗನಸಖಿಯಾಗಲು ಮಹಿಳೆ 5.5 ಅಡಿ ಎತ್ತರವಿರಬೇಕು ಎಂದು ತಜ್ಞರು ಹೇಳ್ತಾರೆ. ಎತ್ತರ 5.5 ಅಡಿ ಇದ್ರೆ ದೇಹದ ತೂಕ 55ರಿಂದ 60 ಕೆಜಿ ನಡುವೆ ಇರಬೇಕು. ಇನ್ನು ಗಗನಸಖಿ ಉದ್ಯೋಗಿಗಳಿಗೆ ಅರ್ಜಿ ಸಲ್ಲಿಸಲು ಬಯಸುವ ಆಕಾಂಕ್ಷಿಗಳು ತಮ್ಮ ಮೈಬಣ್ಣ ಮತ್ತು ಕೂದಲಿನ ಬಗ್ಗೆ ಕೂಡ ಹೆಚ್ಚಿನ ಗಮನವನ್ನ ವಹಿಸಬೇಕು. ಹಾಗೇನೇ ಆಹಾರ ಪದ್ಧತಿ, ಜೀವನ ಶೈಲಿ, ಬಟ್ಟೆಗೂ ಕೂಡ ಅವರು ಪ್ರಾಮುಖ್ಯತೆಯನ್ನ ನೀಡಬೇಕು ನೋಡಿ. ನೀವು ಕೂಡ ಗಗನಸಖಿಯ ಕನಸು ಕಾಣ್ತಿದ್ರೆ 12ನೇ ತರಗತಿ ಉತ್ತೀರ್ಣವಾದ ಬಳಿಕ ಯಾವುದಾದರೂ ದೃಢೀಕೃತ ಸಂಸ್ಥೆಯಿಂದ 2 ವರ್ಷಗಳ airhostess course ತೆಗೆದುಕೊಳ್ಳಬೇಕು. ಹೌದು, ಹೆಚ್ಚಿನ ಭಾರತೀಯ ಕಂಪನಿಗಳು ಮದುವೆಯಾದ ಹುಡುಗಿಯರನ್ನ ನೇಮಿಸಿಕೊಳ್ಳೋದಿಲ್ಲ. ಆದರೆ ಈ ವಿಷಯದಲ್ಲಿ ವಿದೇಶಿ ವಿಮಾನಯಾನ ಸಂಸ್ಥೆಗಳ ನಿಯಮಗಳು ಕೂಡ ಭಿನ್ನವಾಗಿವೆ. ಕೆಲವು ಕಂಪನಿಗಳು 4 ವರ್ಷಗಳ ಸೇವೆಯ ನಂತರ ಮದುವೆಗೆ ಅವಕಾಶ ನೀಡುತ್ತವೆ ನೋಡಿ. ಹಾಗಾಗಿ ಗಗನಸಖಿಯಾಗಲು ಕನಿಷ್ಠ ವಯಸ್ಸು 17 ವರ್ಷಗಳು ಮತ್ತು ಗರಿಷ್ಠ ವರ್ಷ 26 ಆಗಿದೆ. ಕೆಲವು ಏರ್ಲೈನ್ಸ್ಗಳು 30 ವರ್ಷಕ್ಕಿಂತ ಮೇಲ್ಪಟ್ಟವರನ್ನ ಸಹ ಆ ಒಂದು ಕೆಲಸದಲ್ಲಿ ಇಟ್ಟುಕೊಂಡಿರ್ತಾರೆ ನೋಡಿ.